ಅಯೋಧ್ಯೆಯಲ್ಲಿ ಏಪ್ರಿಲ್ 6ರಂದು ವೈಭವದ ರಾಮನವಮಿ. ಇಲ್ಲಿದೆ ಸಂಪೂರ್ಣವಾದಂತಹ ಮಾಹಿತಿ. ಚೈತ್ರ ನವರಾತ್ರಿಯ 9ನೇ ದಿನದಂದು ಭಾರತ ದೇಶದಾದ್ಯಂತ ಶ್ರೀರಾಮನ ವಿಶೇಷ ಪೂಜೆ ಹಾಗೂ ಧಾರ್ಮಿಕ ಆಚರಣೆಗಳನ್ನ ಮಾಡಲಾಗ್ತಾ ಇದೆ. ಅಯೋಧ್ಯೆಯಲ್ಲಿ ನಡೆಯುವಂತಹ ರಾಮನವಮಿಯ ಪೂರ್ಣ ವೇಳಾಪಟ್ಟಿ ಈ ಒಂದು ವಿಡಿಯೋದಲ್ಲಿ ಸಿಗುತ್ತೆ. ಚೈತ್ರ ನವರಾತ್ರಿಯ ಕೊನೆಯ ದಿನ ಅಂದ್ರೆ ಮಹಾನವಮಿ ಎಂದು ಬಹಳ ಮುಖ್ಯವಾದ ದಿನ ಅಂತ ಹೇಳಿ ಪರಿಗಣಿಸಲಾಗತ್ತೆ. ಆ ದಿನ ವಿಶ್ವದ ರಕ್ಷಕ ಶ್ರೀಹರಿ ವಿಷ್ಣು ಶ್ರೀರಾಮನಾಗಿ ತನ್ನ 7ನೇ ಅವತಾರವನ್ನ ಎತ್ತಿದ ದಿನ. ಇದನ್ನ ಶ್ರೀರಾಮನವಮಿ ಅಂತಲೂ ಕೂಡ ಪರಿಗಣನೆಗೆ ತೆಗೆದುಕೊಳ್ಳಲಾಗತ್ತೆ. ರಾಮನವಮಿ ಅನ್ನುವಂಥದ್ದು ಅತ್ಯಂತ ದೈವಿಕ ಕ್ಷಣಗಳಲ್ಲಿ ಒಂದು. ನಿಖರವಾಗಿ ಮಧ್ಯಾಹ್ನ 12 ಗಂಟೆಗೆ ರಾಮಲಲ್ಲಾ ಅವರ ಅಭಿಷೇಕ ಆಗುತ್ತೆ. ಆಗ ಸೂರ್ಯನ ಕಿರಣಗಳು 4 ನಿಮಿಷಗಳ ಕಾಲ ದೇವರ ಹಣೆಯ ಮೇಲೆ ಬೀಳುತ್ತೆ. ಈ ಘಟನೆಯನ್ನ ದೂರದರ್ಶನದ ಮೂಲಕ ಅಯೋಧ್ಯೆ ಹಾಗೂ ಫೈಜಾಬಾದ್ನ 50ಕ್ಕೂ ಹೆಚ್ಚು ಪರದೆಗಳಲ್ಲಿ ನೇರ ಪ್ರಸಾರವನ್ನ ಕೂಡ ಮಾಡಲಾಗತ್ತೆ. ಸ್ಥಳೀಯರು ಮತ್ತು ಭಕ್ತರು ದೈವಿಕ ಕ್ಷಣವನ್ನ ವೀಕ್ಷಣೆ ಮಾಡೋದಕ್ಕೆ ಇಲ್ಲಿ ಅವಕಾಶ ಇರುತ್ತೆ. ಆ ದಿನ ಭಗವಾನ್ ರಾಮನು ತ್ರೇತಾಯುಗದಲ್ಲಿ ಜನಿಸ್ತಾನೆ. ಅಯೋಧ್ಯೆಯಲ್ಲಿ ರಾಮನ ಜನ್ಮೋತ್ಸವದ ವೈಭವವನ್ನ ನೋಡುವಂಥದ್ದು ಕೂಡ ಬಹಳನೇ ಪುಣ್ಯವಾದ ಕೆಲಸ. ರಾಮಲಲ್ಲಾ ಅವರ ಜನ್ಮದ ವಾರ್ಷಿಕೋತ್ಸವವನ್ನ ಇಲ್ಲಿ ಬಹಳ ವೈಭವದಿಂದ ಆಚರಣೆ ಮಾಡಲಾಗುತ್ತೆ. ಇನ್ನು ಯಾವಾಗ ಅಂತ ನೋಡೋದಾದ್ರೆ ಈ ವರ್ಷ ರಾಮನವಮಿ ಏಪ್ರಿಲ್ 6ನೇ ತಾರೀಕು ನಡೀತಾ ಇದೆ. ಶ್ರೀರಾಮ ಮಧ್ಯಾಹ್ನ 12 ಗಂಟೆಗೆ ಜನಿಸ್ದ. ರಾಮನು ಸೂರ್ಯನ ಮಗನಾಗಿ ರಾಜವಂಶದಲ್ಲಿ ಜನಿಸ್ತಾನೆ. ಆದ್ದರಿಂದ ರಾಮನನ್ನ ಸೂರ್ಯವಂಶಿ ಅಂತಲೂ ಕೂಡ ಕರೀತಾರೆ. ಇನ್ನು ರಾಮನವಮಿಯ ಆಚರಣೆಯ ವಿವರದ ವೇಳಾಪಟ್ಟಿಯನ್ನ ನೋಡುವಂತದ್ದಾದ್ರೆ ದಿನಾಂಕ ಏಪ್ರಿಲ್ 6 ಭಾನುವಾರ 2025, ಚೈತ್ರ ಶುಕ್ಲ ನವಮಿ, ವಿಕ್ರಮ್ ಸಂವತ್ 2081. ರಾಮಲಲ್ಲಾಗೆ ಅಭಿಷೇಕ ಬೆಳಗ್ಗೆ 9:30ರಿಂದ ಬೆಳಗ್ಗೆ 10:30ರವರೆಗೆ. ರಾಮಲಲ್ಲನ ಶೃಂಗಾರ ಮಾಡುವಂಥದ್ದು ಬೆಳಗ್ಗೆ 10:40ರಿಂದ ಬೆಳಗ್ಗೆ 11:45ರವರೆಗೆ. ಶ್ರೀರಾಮಲಲ್ಲನ ಜನನ ಮಧ್ಯಾಹ್ನ 12 ಗಂಟೆಗೆ. ಆರತಿ ಹಾಗೂ ಸೂರ್ಯ ತಿಲಕ ಸಮಾರಂಭ. ಸೂರ್ಯನ ಕಿರಣಗಳು ರಾಮಲಲ್ಲನ ಹಣೆಯನ್ನ ಬೆಳಗುತ್ತೆ. ಇದು ಸೂರ್ಯನಾರಾಯಣನು ತನ್ನ ದೈವಿಕ ವಂಶಸ್ಥರಿಗೆ ತಿಲಕವನ್ನ ಅರ್ಪಿಸುವಂತಹ ಸಂಕೇತ. ಶ್ರೀರಾಮನು ಹುಟ್ಟಿನಿಂದ ಸೂರ್ಯ ವಂಶಸ್ಥ ಮತ್ತು ಅವನ ಕುಟುಂಬದ ದೇವತೆ ಸೂರ್ಯದೇವ. ಶ್ರೀರಾಮನು ಚೈತ್ರ ಮಾಸದ ಶುಕ್ಲ ಪಕ್ಷದ 9ನೇ ದಿನದಂದು ಮಧ್ಯಾಹ್ನ 12 ಗಂಟೆಗೆ ಜನಿಸ್ದ ಅನ್ನುವಂತಹ ನಂಬಿಕೆ ಇದೆ. ಈ ಸಮಯದಲ್ಲಿ ಸೂರ್ಯನು ತನ್ನ ಪೂರ್ಣ ಪ್ರಭಾವದಲ್ಲಿ ಇರ್ತಾನೆ. ಸನಾತನ ಧರ್ಮದಲ್ಲಿ ಸೂರ್ಯನನ್ನ ಶಕ್ತಿಯ ಮೂಲ ಮತ್ತು ಗ್ರಹಗಳ ರಾಜ ಅಂತಲೂ ಕೂಡ ಪರಿಗಣಿಸಲಾಗುತ್ತೆ. ಅಂತಹ ಪರಿಸ್ಥಿತಿಯಲ್ಲಿ ದೇವರು ಭಗವಂತನನ್ನ ತನ್ನ ಮೊದಲ ಕಿರಣದಿಂದ ಅಭಿಷೇಕ ಮಾಡಿದಾಗ ಅವನಲ್ಲಿ ಪೂಜೆ ಹಾಗೂ ದೈವತ್ವದ ಭಾವನೆ ಜಾಗೃತಗೊಳ್ಳುತ್ತೆ. ಈ ಪರಿಕಲ್ಪನೆಯನ್ನ ಸೂರ್ಯಕಿರಣ ಅಭಿಷೇಕ ಅಂತಲೂ ಕೂಡ ಕರೆಯಲಾಗುತ್ತೆ. ಈ ಒಂದು ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಏನನ್ನಿಸ್ತು ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಯಾರೆಲ್ಲ ಇನ್ನೂ ಕೂಡ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಒತ್ತಿ.